ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ ಕೂಡ. ಬನ್ನಿ ವೀಕ್ಷಕರೇ, ನಿಮಗೂ ಕೂಡ ಉದ್ದವಾಗಿ ರೇಷ್ಮೆ ಥರ ಕೂದಲು ತುಂಬಾ ವೇಗವಾಗಿ ಬೆಳವಣಿಗೆ ಮಾಡ್ಕೋಬೇಕಂದ್ರೆ ಇವತ್ತಿನ ವಿಡಿಯೋ ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡಿಬಿಡಿ. ಮೂರೇ ಮೂರು ದಿನದಲ್ಲಿ ಹುಲ್ಲು ಬೆಳೆದ ರೀತಿ ನಿಮ್ಮ ಕೂದಲು ಕೂಡ ದಟ್ಟವಾಗಿ ವೇಗವಾಗಿ ಬೆಳವಣಿಗೆ ಆಗುತ್ತೆ. ಹಾಗಾದರೆ ನಿಮ್ಮ ಕೂದಲು ಎಷ್ಟೇ ಉದುರುವಿಕೆ ಸಮಸ್ಯೆ ಆಗಲಿ, ನಿಮ್ಮ ಕೂದಲು ಕೂಡ ಜಾಸ್ತಿ ಉದ್ದನೇ ಆಗ್ತಾ ಇಲ್ಲ ಅಂದರೆ ಇದನ್ನು ಟ್ರೈ ಮಾಡಿಬಿಡಿ. ಆಫ್ಟರ್ ಆ್ಯಂಡ್ ಬಿಗೆಂಡ್ ಕೂಡ ರಿಸಲ್ಟ್ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ನೋಡ್ಬೋದು, ನೀವು ಕೂಡ ಶಾಕ್ ಆಗಿಬಿಡ್ತೀರಾ ಎಷ್ಟು ವೇಗವಾಗಿ ಬೆಳವಣಿಗೆ ಆಗುತ್ತೆ ಅಂತ. ಹಾಗೆ ನಿಮ್ಮ ಕೂದಲು ಕೂಡ ರೇಷ್ಮೆ ಥರ ಬೆಳವಣಿಗೆ ಆಗುತ್ತೆ ಸ್ನೇಹಿತರೆ. ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಕೂಡ ನಿಮ್ಮ ಕೂದಲು ಕಾಣಿಸುತ್ತೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ? ಆಫ್ಟರ್ ಆ್ಯಂಡ್ ಬಿಗೆಂಡ್ ರಿಸಲ್ಟ್ ನೋಡಿಬಿಡಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿರುವಂಥದ್ದು. ಇವತ್ತಿನ ಈ ವಿಡಿಯೋ ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿಬಿಟ್ರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ ಯಾಕೆ ತಡ ಮಾಡೋದು, ಹೋಗಿ ನೋಡೋಣ. ಸ್ನೇಹಿತರೆ, ನಮ್ಮ ಕೂದಲನ್ನು ದೃಢ ದೃಢದಿಂದ ಮತ್ತು ಉದ್ದವಾಗಿ ದಟ್ಟವಾಗಿ ಬೆಳವಣಿಗೆ ಮಾಡುವಂಥ ಪೌಷ್ಟಿಕ ಅಂದರೆ ಇದು ನೋಡಿ, ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯ ರೀತಿಯಾಗಿ ಪೌಷ್ಟಿಕ ಮಾಡುತ್ತೆ. ಅದು ನಮ್ಮ ಕೂದಲನ್ನು ತುಂಬಾ ಗಟ್ಟಿ ಮುಟ್ಟಾಗಿ ಮಾಡುತ್ತೆ. ಹಾಗಾಗಿ ಇದು ಮೆಂತ್ಯ ಕಾಳು ತೊಗೊಂಡಿರೋಂಥದ್ದು. ಮೆಂತ್ಯ ಕಾಳು ನಮ್ಮ ಹೇರ್ಸನ್ನು ತುಂಬಾ ಗಟ್ಟಾಗಿ ಮುಟ್ಟಾಗಿ ಬೆಳವಣಿಗೆ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಕೂದಲು ಎಲ್ಲೆಲ್ಲಿ ಉದುರು ಹೋಗುವಂಥ ಸಮಸ್ಯೆ ಇದ್ದರೂ ಕೂಡ ಅದನ್ನು ತಡೆಗಟ್ಟುತ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಇದನ್ನು ಖಂಡಿತವಾಗಿ ಮೆಂತ್ಯ ಕಾಳು ಒಂದು ನೋಡ್ತಾ ಇರ್ಬೋದು, ತೊಗೊಂಡಿದ್ದೀನಿ. ಆಮೇಲೆ ಮೆಂತ್ಯ ಕಾಳು ಆದಮೇಲೆ ನಮ್ಮ ಕೂದಲಿಗೆ ಬೇಕಾಗುವಂಥದ್ದು ಟೀ ಪುಡಿ ಸ್ನೇಹಿತರೆ. ನೀವು ಟೀ ಪುಡಿ ಯಾವುದು ನಿಮ್ಮ ಮನೆಯಲ್ಲಿ ಯೂಸ್ ಮಾಡ್ತೀರ ಅದನ್ನು ತೊಗೋಬೋದು. ಟೀ ಪುಡಿ ಯಾಕಪ್ಪ ಅಂದರೆ ನಮ್ಮ ಕೂದಲು ಶೈನಿಯಾಗಿ ಸಿಲ್ಕಿಯಾಗಿ ಕೂಡ ಕಾಣಿಸುತ್ತೆ. ಹಾಗೆ ನಮ್ಮ ಕೂದಲು ಬಿಳಿ ಕೂದಲು ಸಮಸ್ಯೆ ಬರ್ತಾ ಹೋಗುತ್ತಲ್ವ, ಅದನ್ನು ಕೂಡ ತಡೆಗಟ್ತಾ ಹೋಗುತ್ತೆ ಸ್ನೇಹಿತರೆ. ಅಷ್ಟು ಶೈನಿಂಗ್ ಮಾಡುವಂಥ ಕೆಲಸ ನಮಗೆ ಇದು ಟೀ ಪುಡಿ ಮಾಡುತ್ತೆ. ಹಾಗಾಗಿ ತ್ರೀ ಟೀ ಪುಡಿ ಕೂಡ ನೀವು ಯೂಸ್ ಮಾಡ್ತಾ ಹೋದರೆ ಸಾಕು, ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಆಮೇಲೆ ನೋಡಿ, ಟೀ ಪುಡಿಯಲ್ಲಿ ಒಂದೇ ಒಂದು ಮಹತ್ವದಂದರೆ ಈರುಳ್ಳಿ. ಇದನ್ನು ಹಾಕಿಬಿಟ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕೂದಲು ಹುಲ್ಲು ಬೆಳೆಯೋ ರೀತಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗಾದರೆ ಇದನ್ನು ಹಾಕಿ ನಾವು ಯಾವ ರೀತಿಯಾಗಿ ಇವತ್ತಿನ ವಿಡಿಯೋ ತೋರಿಸ್ಕೊಡೋ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಕೂದಲು ನೋಡ್ದು ನೋಡ್ತಾ ಉದ್ದಾಗ್ಬಿಡುತ್ತೆ. ಇವಾಗ ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಕೋಬೇಕು ಅಂದರೆ ಒಂದು ಬೌಲ್ ಇಟ್ಕೊಂಡ್ಬಿಡಿ. ಅದರಲ್ಲಿ ನಾನು ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಮ್ಮ ಕೂದಲಿಗೆ ನೋಡಿ, ಎಣ್ಣೆ ಯಾವ ರೀತಿ ಯೂಸ್ ಮಾಡ್ತಾ ಹೋಗ್ತೀವಿ, ಎಣ್ಣೆ ಹಚ್ತೀವಿ, ಶಾಂಪೂ ಹಚ್ತೀವಿ, ಕಂಡೀಷ್ನರ್ ಹಚ್ತೀವಿ, ಇದೇ ರೀತಿಯಾಗಿ ನಮ್ಮ ಕೂದಲಿಗೂ ಕೂಡ ಸಿರಮ್ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಯಾವುದೇ ಬೆಳವಣಿಗೆ ಮಾಡಬೇಕಂದ್ರೂ ಕೂಡ ನಾವು ಬೆಳವಣಿಗೆಗೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಬೇಕಂದ್ರೆ ಔಷಧಿಗಳು ಕೂಡ ಹೊಡಿತಾ ಇರ್ತೀವಲ್ವ, ಅದೇ ರೀತಿಯಾಗಿ ನಮ್ಮ ಕೂದಲಿಗೂ ಕೂಡ ಈ ಥರ ಸಿರಮ್ ಮಾಡಿ ರೆಡಿ ಮಾಡಿ ಯೂಸ್ ಮಾಡ್ತಾ ಹೋದರೆ ಸಾಕು, ನಮ್ಮ ಕೂದಲು ವೇಗವಾಗಿ ಬೆಳವಣಿಗೆ ಆಗುತ್ತೆ. ಇವಾಗ ಒಂದು ಲೋಟದಷ್ಟು ನೀರಿಗೆ ಒಂದೂವರೆ ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ. ಟೀ ಪುಡಿ ಹಾಕಿದ ತಕ್ಷಣ ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ.
ನೀವು ಟೀ ಪುಡಿ ನಿಮ್ಮ ಮನೇಲಿ ಯಾವುದು ಬಳಸ್ತೀರಾ ಅದನ್ನು ಖಂಡಿತವಾಗಿ ಟ್ರೈ ಮಾಡೋದಕ್ಕೆ ತೊಗೋಬೋದು. ಇವಾಗ ಟೀ ಪುಡಿ ಹಾಕಿದಾಯಿತು. ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ತೀನಿ. ಮೆಂತ್ಯ ಕಾಳನ್ನು ನಮ್ಮ ಕೂದಲನ್ನು ಚೆನ್ನಾಗಿ ಬೆಳವಣಿಗೆ ಮಾಡುತ್ತೆ. ಜಾಸ್ತಿ ನಮ್ಮ ಕೂದಲು ನಾಜೂಕಾಗಿರುವಂಥ ಕೂದಲು ಕೂಡ ಗಟ್ಟಿ ಮುಟ್ಟಾಗಿ ಮಾಡುತ್ತೆ. ಹಾಗಾಗಿ ಮೆಂತ್ಯ ಕಾಳು ತುಂಬಾ ಯೂಸ್ಫುಲ್ ಆಗುವಂಥದ್ದು. ಇವಾಗ ನೋಡಿ, ಮೆಂತ್ಯ ಕಾಳು ಕೂಡ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ತೊಗೊಂಡಿದ್ದೀನಿ. ಈ ಸಿರಮ್ ನೀವು ರೆಡಿ ಮಾಡಿ ಒಂದು ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು. ನಿಮಗೆ ಬೇಕಾದಾಗ ನೀವು ಈ ಸಿರಮ್ ರೆಡಿ ಮಾಡಿರೋಂಥ ಸಿರಮ್ ಯೂಸ್ ಮಾಡ್ತಾ ಹೋದರೆ ಸಾಕು. ಯಾವ ರೀತಿಯಾಗಿ ಕೂಡ ಯೂಸ್ ಮಾಡಬೇಕಂತ ನಿಮಗೂ ಕೂಡ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ, ಸ್ಕಿಪ್ ಮಾಡೋದಕ್ಕೆ ಹೋಗಲೇಬೇಡಿ. ಯಾಕಂದರೆ ಇದನ್ನು ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ, ನೀವು ಕೂಡ ಟ್ರೈ ಮಾಡಿದ್ರೇ ನಿಮಗೆ ಕೂಡ ರಿಸಲ್ಟ್ ಬರುವಂಥದ್ದು. ಇವಾಗ ನೋಡಿ ಸ್ನೇಹಿತರೆ, ಇದರಲ್ಲಿ ನಾನು ಈರುಳ್ಳಿ ಕಟ್ ಮಾಡಿ ತೊಗೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಪ್ಪೆ ಮಾತ್ರ ತೆಗೆಯೋದಕ್ಕೆ ಹೋಗಬೇಡಿ. ಈರುಳ್ಳಿ ಜೊತೆಗೆ ಸಪ್ಪೆ ಮಾತ್ರ ಕೂಡ ಗುಣಮಟ್ಟ ಶಕ್ತಿ ಇರುವಂಥದ್ದು, ಹಾಗಾಗಿ ಸಪ್ಪೆ ಕೂಡ ಹಾಕಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು ತೊಗೊಂಡು ಅದರಲ್ಲಿ ಹಾಕ್ಕೋಬೇಕು. ಈರುಳ್ಳಿ ನಮ್ಮ ಕೂದಲನ್ನು ಗಟ್ಟುಮುಟ್ಟಾಗಿ ಜೊತೆಗೆ ನಮ್ಮ ಕೂದಲು ತುಂಬಾ ಸ್ಪೀಡಾಗಿ ಬೆಳವಣಿಗೆ ಮಾಡುವಂಥ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈರುಳ್ಳಿ ನಮಗೆ ಕೂದಲಿಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಈರುಳ್ಳಿ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದು ಲೋಟದಷ್ಟು ನೀರು, ಒಂದು ಸ್ವಲ್ಪ ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಅಲ್ಲಿವರೆಗೂ ಫಾರ್ಮಲ್ಲಿ ಬರೋವರೆಗೂ ಕೂಡ ನಾನಿದು ಸಿರಮ್ ಕುದಿಸ್ತೀನಿ. ಈ ಸಿರಮ್ ರೆಡಿ ಮಾಡಿ ಒಂದು ವಾರಕ್ಕೆ ಬೇಕಾದಷ್ಟು ರೆಡಿ ಮಾಡಿ ಕೂಡ ಇಟ್ಕೋಬೋದು. ನಿಮಗೆ ಆ ಥರ ಇಷ್ಟ ಆದರೆ ಆ ಥರ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಒಂದು ಎರಡು ದಿವಸದಷ್ಟು ಮಾಡ್ಕೊಂಡು ಇಟ್ಕೋಬೋದು. ಇಲ್ಲಾಂದರೆ ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೇಕಾಗತ್ತೆ. ಈ ಸಿರಮ್ ನೀವು ರಾತ್ರಿ ಹೊತ್ತಿಗೆ ನೀವು ಪೂರ್ತಿ ಸಿರಮ್ ತಣ್ಣಗಾದ್ಮೇಲೆ ರಾತ್ರಿ ಹೊತ್ತಿಗೆ ನೀವು ಪೂರ್ತಿ ತಲೆ ಎಲ್ಲ ಮಸಾಜ್ ಮಾಡಿಕೊಂಡು ಮಲ್ಕೋಬೇಕಾಗತ್ತೆ. ಈ ಸಿರಮ್ಗೆ ನಾನು ಇವಾಗ ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕೊಬ್ಬರಿ ಎಣ್ಣೆ ನಮ್ಮ ಕೂದಲು ಬೆಳವಣಿಗೆ ಮಾಡೋದಕ್ಕೂ ಕೂಡ ಹಚ್ಕೊಳ್ತಾ ಇರ್ತೀವಲ್ಲ, ಅದ್ರ ಜೊತೆಗೆ ನಮ್ಮ ಕೂದಲನ್ನು ಜಾಸ್ತಿ ಶೈನಿಂಗ್ ಆಗಿಡುತ್ತೆ. ಹಾಗೆ ಜಾಸ್ತಿ ನಮ್ಮ ಕೂದಲು ಕೂಡ ನೋಡೋದಕ್ಕೂ ಕೂಡ ವೇಗವಾಗಿ ಬೆಳವಣಿಗೆ ಮಾಡೋದಕ್ಕೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಂಡು ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಿದ ತಕ್ಷಣ ಇವಾಗ ಸ್ಟೋವ್ ಆಫ್ ಮಾಡಿದ್ದೀನಿ. ನೋಡ್ಬೋದು ಸಿರಮ್ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಯ್ತಂತ. ಇವಾಗ ಇದು ಸಿರಮ್ ನಾನು ಸೋದಿಸ್ಕೋಬೇಕಾಗತ್ತೆ. ಒಂದು ನೋಡ್ಬೋದು, ಒಂದು ಬೌಲಲ್ಲಿ ಸೋದಿಸ್ತಾ ಇದ್ದೀನಿ. ಸೋದಿಸಿ ನೀವು ಬೇರೆ ಬಾಟಲಲ್ಲಿ ಹಾಕಿ ನಿಮ್ಮ ಹೇರ್ಸಿಗೆ ತಣ್ಣಗಾದ್ಮೇಲೆ ರಾತ್ರಿ ಹೊತ್ತಿಗೆ ಪೂರ್ತಿಯಾಗಿ ಮಸಾಜ್ ಮಾಡಿಕೊಂಡು ನೀವು ಬೆಳಗ್ಗೆ ತಲೆ ವಾಶ್ ಮಾಡಿದ್ರೆ ಸಾಕು. ಇದೇ ಕಂಟಿನ್ಯೂಸ್ ಆಗಿ ನೀವು ಒಂದು ವಾರ ಮಾಡಿದ್ರೆ ಸಾಕು. ನೋಡ್ರೆ ನೀವು ಮೂರೇ ದಿನಕ್ಕೆ ನಿಮಗೆ ರಿಸಲ್ಟ್ ಮಾತ್ರ ಸಿಕ್ಕೇ ಸಿಗುತ್ತೆ. ಒಂದು ವಾರ ಮಾಡಿದ್ರೆ ನಿಮ್ಮ ಕೂದಲು ನೋಡಿ ನೀವು ಕೂಡ ಏನಪ್ಪ ಎಷ್ಟು ಚೆನ್ನಾಗಿ ನನ್ನ ಕೂದಲು ಗ್ರೋತ್ ಆಗ್ತದೆ ಅಂತ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಹೋಗ್ತೀರಾ. ಹಾಗಿದ್ರೆ ಟ್ರೈ ಮಾಡ್ತೀರಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ವೀಕ್ಷಕರೇ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೊಂದು ಹೊಸದಾಗಿ ವಿಡಿಯೋ ಜೊತೆಗೆ ಸಿಗ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದೆ ಪ್ಲೀಸ್ ಹೋಗಬೇಡಿ ಸ್ನೇಹಿತರೆ. ಪೂರ್ತಿ ಯಾರೆಲ್ಲ ವಿಡಿಯೋ ನೋಡಿದವರಿಗೆಲ್ಲವೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching.